ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ಇವತ್ತಿನ ದಿವಸ ನಾವು ಈ ಒಂದು ಕೆ ಇ ಎ ಏನು ನಡೆಸಿರ್ತಕ್ಕಂಥದ್ದು ನಾಲ್ಕು ನಿಗಮ ಮಂಡಳಿಗಳ ನೇಮಕಾತಿ ಪರೀಕ್ಷೆ ಏನು ನಡೆಸಿತ್ತು. ಸೊ ಇಲ್ಲಿವರೆಗೂ ಸಹ ಇನ್ನೂ ಒನ್ ಇಷ್ಟು ತ್ರೀಯನ್ನು ಬಿಟ್ಟಿಲ್ಲ. ಈ ಒಂದು karnataka ಪರೀಕ್ಷಾ ಪ್ರಾಧಿಕಾರ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಏನು ಈ ವಿವಿಧ ನಿಗಮ ಮಂಡಳಿಗೆ ಪರೀಕ್ಷೆಗಳನ್ನು ನಡೆಸಿತ್ತು. ಈ ಒಂದು ನಾಲ್ಕು ಐದು ನಿಗಮ ಮಂಡಳಿ ಇಲ್ಲಿವರೆಗೂ ಸಹ ಇನ್ನೂ ಆದರೂ ಈ ಒಂದು ಒನ್ ಇಷ್ಟು ತ್ರೀಯನ್ನು ಲಿಸ್ಟು ಬಿಟ್ಟಿಲ್ಲ. ಏನು ಈ ಸದರಿ ಪರೀಕ್ಷೆಗಳಿಗೆ ಹಾಜರಾದ ಅಭ್ಯರ್ಥಿಗಳ ತಾತ್ಕಾಲಿಕ ಅಂಕಪಟ್ಟಿಯನ್ನು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆ ಇ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳನ್ನು ಆಹ್ವಾನಿಸಲಾಗಿರುತ್ತದೆ. ಅದರಂತೆ ಸ್ವೀಕೃತವಾದ ಅಪ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಪರೀಕ್ಷೋಕ್ತ ತಾತ್ಕಾಲಿಕ ಅಭ್ಯರ್ಥಿಗಳ ಅಂಕಪಟ್ಟಿಯನ್ನು ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಹನ್ನೆರಡರವರೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಅಭ್ಯರ್ಥಿಗಳಿಗೆ ಅವಕಾಶವನ್ನು ನೀಡಿದರು. ತದನಂತರ ಈ ಪ್ರಾಧಿಕಾರದಿಂದ ನಿಗದಿಗೊಳಿಸಿದ ಇಮೇಲ್ ಮೂಲಕ ಸ್ವೀಕೃತವಾದ ಅಭ್ಯರ್ಥಿಗಳ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಅಂತಿಮ ಅಂಕಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದಾರೆ ಪ್ರಕಟಿಸಿದರು. ನಂತರ ಈ ಪ್ರಕಟಿತ ಅಂಕಪಟ್ಟಿಯನ್ನು ಏನು ಮಾಡಿದರು, ಸಂಬಂಧಪಟ್ಟ ಇಲಾಖೆಗಳು ಏನು ಈ ನಾಲ್ಕು ನಿಗಮ ಮಂಡಳಿಗಳಿದಾವಲ್ಲ, ನಾಲ್ಕು ಪ್ಲಸ್ ಒಂದು ಐದು, ಆಹಾರ ಇಲಾಖೆ, karnataka ಕಟ್ಟಡ ಇತರ ನಿರ್ಮಾಣ ಮಂಡಳಿ, karnataka ರಾಜ್ಯ ವಿದ್ಯುನ್ಮಾನ ಇಲಾಖೆ, ಮೈಸೂರು ಸೇಲ್ಸ್, ಈ ನಾಲ್ಕು ಐದು ನಿಗಮ ಮಂಡಳಿಗೆ ಈ ಒಂದು ಅಂತಿಮ ಅಂಕಪಟ್ಟಿಯನ್ನು ರವಾನಿಸಿದ್ದಾರೆ, ಹಸ್ತಾಂತರಿಸಿದ್ದಾರೆ. ತದನಂತರ ಏನು ಮಾಡುತ್ತಿದ್ದು ಈ ಒಂದು ಇಲಾಖೆ ನಿಗಮ ಮಂಡಳಿಗಳು ನಿಯಮಾನುಸಾರ ಆಯ್ಕೆ ಪಟ್ಟಿಗೆ ಸಂಬಂಧಿಸಿದಂತೆ ಮುಂದಿನ ಕ್ರಮವನ್ನು ವಹಿಸಬೇಕಾಗಿತ್ತು. ಸುಮಾರು ಈಗ ಎರಡು ತಿಂಗಳು ಆಗ್ತಾ ಬಂತು. ಇನ್ನು ನಾಲ್ಕು ತಿಂಗ್ ನಾಲ್ಕು ದಿನ ಆದರೆ ಎರಡು ತಿಂಗಳಾಗುತ್ತೆ. ಬಟ್ ಇಲ್ಲಿವರೆಗೂ ಸಹ ಒನ್ ಇಷ್ಟು ತ್ರೀ ಲಿಸ್ಟನ್ನು ಬಿಟ್ಟಿಲ್ಲ. ಯಾಕೆ ಅಂತ ಇನ್ನೂ ಗೊತ್ತಿಲ್ಲ. ಬಟ್ ಯಾವುದೇ ಅಪ್ಡೇಟ್ ಕೂಡ ಸಹ ಬಂದಿಲ್ಲ. ನಾನು ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಸಹ ನೋಡಿದ್ದೀನಿ. ಏನು ಹೇಳಿದರು, ನೆಕ್ಸ್ಟ್ ಮಂತ್ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮಂತ್ ಬಿಡ್ತಾರೆ ಒನ್ ಇಷ್ಟು ತ್ರೀ ಲಿಸ್ಟ ಅಂತ ಹೇಳಿದ್ದಾರೆ. ಸೊ ನನ್ನ ಪ್ರಕಾರನೂ ಸಹ ಈ ಮಂತ್ ಎಂಡಲ್ಲಿ ಬಿಡಬೇಕಿತ್ತು. ಬಿಟ್ಟರೆ ನೆಕ್ಸ್ಟ್ ವೀಕ್ ಬಿಡಬೇಕು, ಇಲ್ಲ ಅಂದರೆ ನೆಕ್ಸ್ಟ್ ಮಂತ್ ಅಂತೂ ಪಕ್ಕ ಬಿಡ್ತಾರೆ ಒನ್ ಇಷ್ಟು ತ್ರೀನ. ಈ ಒಂದು ಒನ್ ಇಷ್ಟು ತ್ರೀ ಲಿಸ್ಟ್ ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೀತಾರೆ. ತದನಂತರ ಮುಂದಿನ ಕ್ರಮವನ್ನು ವಹಿಸುತ್ತಾರೆ. ಒಟ್ಟಾರೆಯಾಗಿ ಈ ಒಂದು ನೇಮಕಾತಿ ಮುಗಿಯೋದು, ಫೈನಲ್ ಲಿಸ್ಟ್ ಬಿಡೋದು ಡಿಸೆಂಬರ್ ಒಳಗಡೆ, ಅಂದರೆ ಅಕ್ಟೋಬರ್ ನವಂಬರ್ ಒಳಗಡೆ ಬೇಡ, ಸೆಪ್ಟೆಂಬರ್, ಈ ಒಂದು ಡಿಸೆಂಬರ್ ಒಳಗಡೆನೇ ಈ ಒಂದು ಎಲ್ಲ ಅಂತಿಮ ಹಂತ ಮುಟ್ಟೋದು ಅಂತ ನನ್ನ ಪ್ರಕಾರ, ತಿಳಿದಿರೋ ಪ್ರಕಾರ ಆಗಿದೆ. ಸೊ ಎಲ್ಲ ಯಾರೆಲ್ಲ ಸ್ಕೋರನ್ನು ಮಾಡಿದ್ದಾರೆ, ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ, ಚೆನ್ನಾಗಿ ಪ್ರಿಪೇರ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ. ಸೊ ಆಲ್ the best ಎಲ್ರಿಗೂ. ಈ ಐದು ನಾ ನಿಗಮ ಮಂಡಳಿಗಳಲ್ಲಿ ಯಾರೆಲ್ಲ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದೀರಿ, ಸೊ ಎಷ್ಟರಲ್ಲೇ ಈ ಒಂದು ಒನ್ ಇಷ್ಟು ತ್ರೀ ಲಿಸ್ಟ್ ಬರುವಂಥ ಸಾಧ್ಯತೆ ಇದೆ. ನೋಡೋಣ, ನಾವು ನೋಡ್ತಾ ಇದ್ದೀವಿ ಕಾದು. ಬಟ್ ನೆಕ್ಸ್ಟ್ ಮಂತ್ ಅಂದರೂ ಬಿಟ್ಟೇ ಬಿಡ್ತಾರೆ. ನೆಕ್ಸ್ಟ್ ವೀಕ್ ಇಲ್ಲಿ ಬಿಡದೆ ಹೋದರೆ ಅಂತೂ ನೆಕ್ಸ್ಟ್ ಮಂತ್ ಇದೆ, ಬಿಟ್ಟೇ ಬಿಡ್ತಾರೆ. ಇಷ್ಟು ನನಗೆ ಗೊತ್ತಿರುವಂಥದ್ದು. ಸೊ ನಿಮಗೇನಾದರೂ ಅಪ್ಡೇಟ್ ಇದ್ದರೆ ತಿಳಿಸಿ, ನೋಡೋಣ. Okay, thank you.